ಜೆ ಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಎನ್ಎಸ್ಎಸ್ ಘಟಕದ ಸ್ವಯಂ ಸೇವಕರು ವಿನೂತನ ಕಾರ್ಯಕ್ರಮದ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಹೇ, ಅದೇನು ಅಂತೀರಾ? ನಮ್ಮ ಸುತ್ತಮುತ್ತಲೂ ಎಲ್ಲಂದ್ರಲ್ಲಿ ಬಿಸಾಡುವ ಪ್ಲಾಸ್ಟಿಕ್ ಬಾಟ್ಲುಗಳನ್ನ ಬಳಸಿಕೊಂಡು ಪರಿಸರ ಸ್ನೇಹಿ ಕೆಲಸ ಮಾಡಿದ್ದಾರೆ. ಪ್ಲಾಸ್ಟಿಕ್ ಬಾಟ್ಲುಗಳನ್ನ ಒಂದೆಡೆ ಕಲೆ ಹಾಕಿ ಅದನ್ನು ಕತ್ತರಿಸಿ ಎರಡು ಭಾಗ ಮಾಡಿ, ಒಂದು ಭಾಗಕ್ಕೆ ಕಾಳುಗಳನ್ನು, ಇನ್ನೊಂದು ಭಾಗಕ್ಕೆ ನೀರನ್ನು ತುಂಬಿ ಆ ಭಾಗಗಳನ್ನು ತಂತಿಗಳಿಂದ ಕಟ್ಟಿ ಮೈಸೂರಿನ ಸುತ್ತಮುತ್ತ ಇರುವ ಮರಗಳಿಗೆ ಯಾವುದೇ ಹಾನಿಯಾಗದಂತೆ ಕಟ್ಟಿದ್ದಾರೆ. ಅರೆ, ಇದೆಲ್ಲ ಏನಕ್ಕೆ ಅಂದ್ರ ಪಕ್ಷಿಗಳಿಗೆ ಅನುಕೂಲವಾಗ್ಲಿ ಅಂತ. ಅದು ಹೇಗೆ ಅನ್ನೋದಕ್ಕೆ ಉದಾಹರಣೆ ಇಲ್ಲಿದೆ ನೋಡಿ. ಸರಿ, ಮತ್ತಿನ್ಯಾಕೆ ತಡ ಮಾಡೋದು? ಬನ್ನಿ, ನಮ್ಮ ಪಕ್ಷಿಗಳ ಕಾಳು ನೀರು ಅಭಿಯಾನಕ್ಕೆ ನೀವು ಕೈ ಜೋಡಿಸಿ. ನಮ್ಮ ಪಕ್ಷಿಗಳು ನಮ್ಮ ಹೆಮ್ಮೆ. ನಮ್ಮ ಸುತ್ತಮುತ್ತಲಿನ ಪಕ್ಷಿಗಳಿಗೆ ಆಹಾರ ನೀಡೋಣ, ಸಂರಕ್ಷಿಸೋಣ.